Shri Durga Parameshwari friends club ಬೊಕ್ಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿದ ಆಶ್ರಯಡು ಈ ವರ್ಷ ಇರುವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಅಂಚನೆ ಪದ್ನೋರ್ಮನೇ ವರ್ಷದ ಗಣೇಶೋತ್ಸವ ಸಂಭ್ರಮ ಉಂದುವೇ ಬರ್ಪಿನ ಆಗಸ್ಟ್ ಇರುವತ್ತೇಳನೇ ತಾರೀಕು ಬುಧವಾರ ದಾನಿ ಈ ವೇದಿಕೆಡ್ ಕಾಂಡೇಡ್ ದಿಂಚಿ ಧಾರ್ಮಿಕ ಕಾರ್ಯಕ್ರಮ, ಕ್ರೀಡಾ ಕಾರ್ಯಕ್ರಮ ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮ ದೊಟ್ಟು ಸಂಪನ್ನಗೊಳ್ಳರುಂಡು. ಐಕ್ ಮಾತಿರ್ಲ ನಿಕಲೇನೆ ಮೋಕೆಡ್ ಲೆಪ್ಪುನಂಚಿನ ಆಮಂತ್ರಣ ಪತ್ರಿಕೆ ಇನಿ ಈ ವೇದಿಕೆಡ್ ಬಿಡುಗಡೆ ಅವರೆಂಡು. ಸಂಘದ ಅಧ್ಯಕ್ಷರು, ಪೂರ್ವಾಧ್ಯಕ್ಷರ ನಕಲು, ಗಣೇಶೋತ್ಸವ ಸಮಿತಿದ ಅಧ್ಯಕ್ಷರು, ಸಮಿತಿದ ಸದಸ್ಯರ ನಕಲ್ನ ಮಾತ ಮುತಾಲಿಕೆಡ್ ಇತೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತದ. ನನದ ದುಂಬುದ ದಿನೊಟ್ಟು ನಿಕಲ್ನ ಇಲ್ಲ ಬಾಕಿಲಿಗೆ ಕಂತ ಕೊರ್ಪಿನಂಚಿನ ಬೇಲೆನ ಸದಸ್ಯರ ನಕಲು ಮಲ್ಪರೆಲ್ಲೇರು. ಕಾರ್ಯಕ್ರಮಕ್ಕೂ ಬರ್ಪಿ ತಿಂಗಳು ನಡಪುನಂಚಿನ ಇರುವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಬೊಕ್ಕ ಪದ್ನಾಲ್ಕನೇ ವರ್ಷದ ಗಣೇಶೋತ್ಸವ ಸಮಾರಂಭಗ್ಲ ನಿಗಲೇನು ಮಾತೇರೆಲ್ಲ ಈ ಕಾರ್ಯಕ್ರಮಕ್ಕೂ ಮೋಕೆಡ್ ಲೆತ್ತೊಂದುಲ್ಲ.
ಮೂಲೆ ಉಂತಾರೆ ಅಂದೆ ಮಾತೆರೆನ್ಲ ರಪ ರಪ ಕೊರ್ದು ಉಡುಪಿತ್ತೆ. ಪೂರ ಮುಗುಲು ಪೂರ ಪೋದಾಣದಿ ಅದು ಇತ್ತಿನಕಲೆನಿತೆ ಉಂತಲಿ ಯಾನ್ ಐಕೆ ಬನ್ನಿ ಆ ಕಡೆ ಮೂಲೆ ಉಂತುಲೆ.